ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಒಂದು ಶಕ್ತಿಶಾಲಿಯಾದ ವಶೀಕರಣ ತಂತ್ರವನ್ನು ತಿಳಿಸುತ್ತಿದ್ದೇವೆ. ಯಾವುದೇ ಸ್ತ್ರೀ ಪುರುಷ ಯಾರಾದರೂ ಸರಿಯೇ ಅವರಾಗಿಯೇ ಬಂದು ನಿಮ್ಮನ್ನು ಸೇರುತ್ತಾರೆ. ಈ ತಂತ್ರವನ್ನು ಮಾಡಲು ಯಾವುದೇ ಖರ್ಚು ಸಹ ಆಗುವುದಿಲ್ಲ. ಮನೆಯಲ್ಲೇ ಕುಳಿತು ಸುಲಭವಾಗಿ ಈ ತಂತ್ರವನ್ನು ಪ್ರಯೋಗ ಮಾಡಬಹುದಾಗಿದೆ. ಈ ಶಕ್ತಿಶಾಲಿಯಾದ ವಶೀಕರಣವನ್ನು ಮಂಗಳವಾರದ ದಿನ ಮಾಡಿದ್ದೇ ಆದಲ್ಲಿ 100% ಇದನ್ನು ಮಾಡಿದ ಫಲ ನಿಮಗೆ ಲಭಿಸುತ್ತದೆ. ಈ ಶಕ್ತಿಶಾಲಿಯಾದ ವಶೀಕರಣ ತಂತ್ರವನ್ನು ನೀವು ಒಳ್ಳೆಯ ಉದ್ದೇಶದಿಂದ ಮಾಡಬೇಕು. ಈ ತಂತ್ರವನ್ನು ಪ್ರಯೋಗ ಮಾಡುವುದರಿಂದ ಯಾರಿಗೂ ಇದರಿಂದ ನೋವುಂಟಾಗಬಾರದು. ಒಳ್ಳೆಯ ಮನಸ್ಸಿನಿಂದ ಈ ಪ್ರಯೋಗವನ್ನು ಮಾಡಿ ನೀವು ಇಷ್ಟಪಟ್ಟವರನ್ನು ನಿಮ್ಮ ವಶ ಮಾಡಿ ನೆಮ್ಮದಿಯ ಜೀವನವನ್ನು ಪಡೆಯಿರಿ. ಈ ವಶೀಕರಣ ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ಒಂದು ಚಮಚ ಮೆಂತ್ಯವನ್ನು ತೆಗೆದುಕೊಂಡು ಅಂಗೈಲಿಟ್ಟು ಮುಚ್ಚಿ 99 ಬಾರಿ ನಾವು ಹೇಳುವ ಈ ಶಕ್ತಿಶಾಲಿಯಾದ ಮಂತ್ರವನ್ನು ಹೇಳಬೇಕು. ಶಕ್ತಿಶಾಲಿಯಾದ ಮಂತ್ರ ಹೇಗಿದೆ? ಓಂ ಮನವಿಹಾರಿಣಿ ವಶ್ಯಂ, ಓಂ ಮನವಿಹಾರಿಣಿ ವಶ್ಯಂ. ಈ ಒಂದು ಮಂತ್ರವನ್ನು 99 ಬಾರಿ ಪಠಿಸಿದ ನಂತರ ಮೆಂತ್ಯದ ಕಾಳುಗಳು ಮಂತ್ರಸಿದ್ಧಿಯಾಗುತ್ತವೆ. ಮಂತ್ರಸಿದ್ಧಿಯಾದ ಈ ಕಾಳುಗಳನ್ನು ಯಾರಿಗೂ ಕಾಣದಂತೆ ಮಣ್ಣಿನಲ್ಲಿ ಹೂತು ಹಾಕಿ ತಿರುಗಿ ನೋಡದ ಹಾಗೆ ಬರಬೇಕು. ಈ ರೀತಿಯಾಗಿ ಮಾಡಿದ ನಂತರ ನೀವು ಇಷ್ಟಪಟ್ಟ ವ್ಯಕ್ತಿಗಳು ನಿಮ್ಮನ್ನು ಇಷ್ಟಪಡಲು ಶುರು ಮಾಡುತ್ತಾರೆ ಹಾಗೂ ನಿಮ್ಮ ಜೊತೆಯಲ್ಲೇ ಇರುವಂತೆ ಆಗುತ್ತದೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರಿಗೆ ಒಮ್ಮೆ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.